Hi hello friends, welcome to CET fighters YouTube channel. ನೀವೇನಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಆದಷ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಆಲ್ ಅಂತ ಹೊತ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಒಂದು ಮಾಹಿತಿ ಕೂಡ ಬಿಡುಗಡೆ ಆಗಿದೆ. ಇದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಸ್ನೇಹಿತರೆ, KEA ಪ್ರಕಟಿಸಿದಂಥ ಒಂದು ಅಂತಿಮ ಕೀ ಉತ್ತರದ ಅಸ್ಪಷ್ಟತೆ ಆತಂಕದಲ್ಲಿ ಅಭ್ಯರ್ಥಿಗಳು ಅಂತಲೂ ಕೂಡ ತಿಳಿಸಲಾಗಿದೆ. ಸ್ನೇಹಿತರೆ, ನಿಮಗೆ ಮೊದಲನೇದಾಗಿ ಗೊತ್ತಿರಬಹುದು, 545 PSI ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಈ ಹಿಂದೆ ಹಗರಣ ಕೂಡ ನಡೆದಿತ್ತು. ಆ ಒಂದು ಹಗರಣದ ಬೆನ್ನಲ್ಲೇ ಕೋರ್ಟ್ಗಳಿಂದ ಆದೇಶ ಬಂದಂಥ ಬೆನ್ನಲೆಯಲ್ಲಿ KEAಯಿಂದ ಅಧಿಕೃತವಾಗಿ ಮರುಪರೀಕ್ಷೆಯನ್ನು ಕೂಡ ನಿಗದಿಪಡಿಸಿ ಮರುಪರೀಕ್ಷೆಯನ್ನು ಕಂಡಕ್ಟ್ ಯಶಸ್ವಿಯಾಗಿ ನಡೆಸಲಾಯಿತು. ಆ ಒಂದು ಯಶಸ್ವಿಯಾಗಿ ನಡೆದಂಥ ಮರುಪರೀಕ್ಷೆಯ ಕೀ ಆನ್ಸರನ್ನು KEA ಅಧಿಕೃತ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಲಾಗಿರುತ್ತೆ. ಈ ಒಂದು KEAನ ಅಧಿಕೃತವಾದಂಥ ಒಂದು ಕೀ ಉತ್ತರಗಳನ್ನು ನೋಡಿದ್ರೆ ತುಂಬ ಕೀ ಆನ್ಸರ್ಸ್ಗಳು ಕೂಡ ರಾಂಗ್ ಆಗಿರುತ್ತೆ. ಇದರಿಂದ ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಫಾರ್ಮೇಟ್ ಕೂಡ ಮಾಡಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನೇಮಕಾತಿ ಪ್ರಕ್ರಿಯೆ ಅಕ್ರಮ ಜರುಗಿದಂಥ ನ್ಯಾಯಾಲಯದ ಸಾಬೀತುಪಡಿಸಿದಂಥ ಹಿನ್ನೆಲೆಯಲ್ಲಿ 2021ರ ಈ ಒಂದು ನೋಟಿಫಿಕೇಶನ್ ಅನ್ವಯ ಹೊಸದಾಗಿ ಮತ್ತೊಮ್ಮೆ ಸ್ವಾತಂತ್ರ್ಯ ಯಾವುದಾದ್ರೊಂದು ಸ್ವಾತಂತ್ರ್ಯ ಸಂಸ್ಥೆಯಿಂದ ಎಕ್ಸಾಮ್ಸನ್ನು ನಡೆಸಬೇಕು ಅಂತ KEAಯಿಂದ ಅಧಿಕೃತವಾಗಿ 545 ಸಿವಿಲ್ PSI ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ ಕೂಡ ನಡೆದಿದ್ವು. ಈ ಒಂದು ಎಕ್ಸಾಮ್ಸಲ್ಲಿ ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಇಲ್ಲಿ ತುಂಬ ಕೀ ಆನ್ಸರ್ಸ್ಗಳನ್ನು ರಾಂಗ್ ನೀಡಿದ್ದಾರೆ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿದೆ ನೋಡಿ. ಮೊದಲನೇದಾಗಿ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಭಾರತದ ಗವರ್ನರ್ ಜನರಲ್ ಯಾರು ಅಂತ ಇಲ್ಲಿ ಪ್ರಶ್ನೆ ಕೇಳಲಾಗಿತ್ತು. ಈ ಒಂದು ಪ್ರಶ್ನೆಗೆ ಆಪ್ಷನ್ ಸಿ ಸಿ ರಾಜಗೋಪಾಲ್ಚಾರಿ ಅಂತ KEA ನೀಡಿದೆ. ಆದರೆ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರ ಲಾರ್ಡ್ ಮೌಂಟ್ ಬ್ಯಾಟನ್ ಕೊನೆಯ ಗವರ್ನರ್ ಜನರಲ್ ಆಗಿದ್ದು ಎಂದು ಸರ್ಕಾರನೇ ಅಧಿಕೃತವಾಗಿ ಅನುಮೋದಿಸಿರುವಂಥ ಒಂದು ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ 7ನೇ ತರಗತಿಯ ಪಠ್ಯಪುಸ್ತಕ ಹಾಗೂ ದ್ವಿತೀಯ PUC ಇತಿಹಾಸ ಪಠ್ಯಪುಸ್ತಕದಲ್ಲಿ ಇದನ್ನು ಮೆನ್ಷನ್ ಮಾಡಲಾಗಿದೆ ಅಥವಾ ಇದನ್ನು ಪ್ರಕಟಿಸಲಾಗಿದೆ. ಹಾಗಾಗಿ ಈ ಒಂದು ಪ್ರಶ್ನೆಗಳಿಗೂ ಕೂಡ ಕೀ ಆನ್ಸರ್ ಚೇಂಜ್ ಆಗಬೇಕಾಗಿರುತ್ತೆ. ನಂತರ 2022ರ ಆಗಸ್ಟ್ 15ರಂದು ಭಾರತದ ಅತಿ ಉದ್ದ ಮತ್ತು ಭಾರವಾದಂಥ ಒಂದು ರೈಲು ಸೂಪರ್ ವಾಸುಕಿ ಯಾವ ಸ್ಥಳದ ನಡುವೆ ಸಂಚರಿಸಿತು ಎಂಬಂಥ ಪ್ರಶ್ನೆಗೆ ಸರಿಯಾದಂಥ ಉತ್ತರವನ್ನು ಪ್ರಶ್ನೆ ಪತ್ರಿಕೆಯಲ್ಲೇ ಪ್ರಕಟಿಸಿಲ್ಲ. ಸ್ನೇಹಿತರೆ, ಇದಕ್ಕೆ ಸರಿಯಾದಂಥ ಉತ್ತರವನ್ನು ಪ್ರಶ್ನೆ ಪತ್ರಿಕೆಯಲ್ಲೇ ಅವರು ನೀಡಿಲ್ಲ. ಹಾಗಾಗಿ ಈ ಒಂದು ಪ್ರಶ್ನೆಗಳಿಗೂ ಕೂಡ ಗ್ರೇಸ್ ಮಾರ್ಕ್ಸನ್ನು ನೀಡಬೇಕಿತ್ತು. ಆದರೆ KEA ಇದಕ್ಕೆ ಗ್ರೇಸ್ ಮಾರ್ಕ್ಸನ್ನು ಕೂಡ ನೀಡಿಲ್ಲ. ರಾಂಗ್ ಕೀ ಆನ್ಸರನ್ನು ಪ್ರಕಟ ಮಾಡಲಾಗಿದೆ ಅಂತ ಅಬ್ಜೆಕ್ಷನ್ ಫಾರ್ಮೇಟ್ ಮಾಡಲಾಗಿದೆ. ನೆಕ್ಸ್ಟ್ ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಈ ಒಂದು ಸೂಪರ್ ವಾಸುಕಿ ರೈಲು ಛತ್ತೀಸ್ಗಢದ ಕೋರ್ಬಾದಿಂದ ರಾಜನಂದನ್ ನಡುವೆ ಸಂಚರಿಸಿದೆ. ಆದರೆ ವಾಸುಕಿ ಎಂಬ ರೈಲು ಬಿಲಾಯಿ ಮತ್ತು ಕೋರ್ಬಾ ಸ್ಥಳಗಳ ನಡುವೆ ಸಂಚರಿಸಿದೆ. ಸೂಪರ್ ವಾಸುಕಿ ರೈಲು ಸಂಚರಿಸಿದಂಥ ಒಂದು ಸ್ಥಳವನ್ನು ಬದಲಾಯಿಸಿ ವಾಸುಕಿ ರೈಲು ಸಂಚರಿಸಿದಂಥ ಸ್ಥಳವನ್ನು ಪ್ರಶ್ನೆ ಪತ್ರಿಕೆಯಲ್ಲಿ ಮುದ್ರಿಸಲಾಗಿದೆ ಅಂತ ಇಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಹಾಗಾಗಿ ಇದಕ್ಕೂ ಕೂಡ ಗ್ರೇಸ್ ಮಾರ್ಕ್ಸನ್ನು ನೀಡಬೇಕಾಗಿರುತ್ತೆ. ಆದರೆ KEA ಅಧಿಕೃತವಾದಂಥ ವೆಬ್ಸೈಟಲ್ಲಿ ಇದಕ್ಕೆ ಕೀ ಆನ್ಸರನ್ನು ಗ್ರೇಸ್ ಮಾರ್ಕ್ಸನ್ನು ನೀಡಿರಲ್ಲ, ಕೀ ಆನ್ಸರ್ನ ರಾಂಗ್ ಕೀ ಆನ್ಸರ್ನ ಪ್ರಕಟ ಮಾಡಲಾಗಿರುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋದಾದರೆ, ಪ್ರಥಮವಾಗಿ ಮಂಗಳ ಗ್ರಹ ಅಧ್ಯಯನ ಮಾಡಲು ಬಾಹ್ಯಾಕಾಶಕ್ಕೆ ಕಳುಹಿಸಿದಂಥ ನೌಕೆ ಯಾವುದು ಎಂಬಂಥ ಈ ಒಂದು ಪ್ರಶ್ನೆಗೆ ಮ್ಯಾರಿನರ್ 4 ಎಂದು ಕೀ ಆನ್ಸರ್ ಉತ್ತರ ನೀಡಲಾಗಿದೆ. ಇದಕ್ಕೆ ಮ್ಯಾರಿನರ್ 4 ನೌಕೆ ಅಧ್ಯಯನಕ್ಕೆ ಕಳುಹಿಸಿದ್ದು ಮೊದಲ ನೌಕೆ ಆಗಿದ್ದು, ನಾಸಾ ಕೂಡ ತನ್ನ ಅಧಿಕೃತ ವೆಬ್ಸೈಟ್ನಲ್ಲಿ ಮ್ಯಾರಿನರ್ 4 ಕುರಿತು ಸ್ಪಷ್ಟವಾದಂಥ ಒಂದು ವಿವರವನ್ನು ಕೂಡ ನೀಡಲಾಗಿದೆ. ಸ್ನೇಹಿತರೆ, ಇದು ಮೂರನೇ ಪ್ರಶ್ನೆ ಆಗಿದ್ದರೆ, ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ ಯಾವುದು ಅಂತಂದರೆ, ಆದಾಯ ತೆರಿಗೆ ವಿಧಿಸುವ, ಸಂಗ್ರಹಿಸುವ ಮತ್ತು ರಾಜ್ಯಗಳಿಗೆ ಹಂಚಿಕೆ ಮಾಡುವ ಜವಾಬ್ದಾರಿ ಯಾವ ಸರ್ಕಾರಕ್ಕೆ ಇರುತ್ತದೆ ಎಂಬುದು ಇಲ್ಲಿ ಹೊಂದಿಸಿ ಬರೆಯುವ ಮೂಲಕ ಈ ಒಂದು ಪ್ರಶ್ನೆಯನ್ನು ಕೂಡ ಕೇಳಲಾಗಿತ್ತು. ಆದರೆ ಈ ಒಂದು ಪ್ರಶ್ನೆಗಳಿಗೂ ಕೂಡ ತಪ್ಪಾದಂಥ ಕೀಯ ಉತ್ತರವನ್ನು ನೀಡಿದೆ. ಟೋಟಲ್ 4 ಪ್ರಶ್ನೆಗೆ KEAಯಿಂದ ಅಧಿಕೃತವಾದಂಥ ಒಂದು ಅಧಿಸೂಚನೆಯಲ್ಲಿ ಬಿಡುಗಡೆ ಮಾಡಲಾದಂಥ ಒಂದು ಕೀ ಆನ್ಸರಲ್ಲಿ ರಾಂಗ್ ಕೀ ಆನ್ಸರನ್ನು ನೀಡಲಾಗಿದೆ ಅಂತ ತುಂಬ ಜನ ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಫಾರ್ಮೇಟ್ ಕೂಡ ಮಾಡಿದ್ದಾರೆ. ಈ ಒಂದು ಫೈನಲ್ ಕೀ ಆನ್ಸರಲ್ಲೂ ಕೂಡ ಇದು ಚೇಂಜ್ ಆಗಿರಲ್ಲ. ಹಾಗಾಗಿ ವಿದ್ಯಾರ್ಥಿಗಳು ಯಾರೆಲ್ಲ ನೀವು 545 PSI ಹುದ್ದೆಗಳಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ ಬರೆದಂಥ ವಿದ್ಯಾರ್ಥಿಗಳಿಗೆ ಇದಿಷ್ಟು ಒಂದು ಹೊಸ ಅಪ್ಡೇಟ್ ಕೂಡ ಇದೀಗ ಬಿಡುಗಡೆ ಆಗಿರುತ್ತೆ. ಹಾಗಾಗಿ ಯಾವುದೆಲ್ಲ ಪೊಲೀಸ್ ಆಕಾಂಕ್ಷಿತ ಅಭ್ಯರ್ಥಿಗಳು ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಡಿಸ್ಕ್ರಿಪ್ಷನಲ್ಲಿರುವಂಥ ನಮ್ಮ Police Fighters YouTube ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರಲಿರುವಂಥ 402 PSI ಮತ್ತು ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವ ಹಾಗೆ 6ನೇ ತರಗತಿಯಿಂದ 12ನೇ ತರಗತಿವರೆಗೆ ಇರುವಂಥ ಎಲ್ಲ ಸರ್ಕಾರಿ ಪಠ್ಯಪುಸ್ತಕಗಳ ವಿಡಿಯೋ ಸರಣಿಯನ್ನು ಕೂಡ ಅಪ್ಲೋಡ್ ಮಾಡಿದ್ದೀವಿ. ಆದಷ್ಟು ಆ ಒಂದು ವಿಡಿಯೋಸ್ಗಳನ್ನು ನೋಡಿ ಮತ್ತು ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಎಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ಇನ್ನೂ ಹೆಚ್ಚಿನ ಜಾಬ್ ಅಪ್ಡೇಟ್ಸ್ ಮತ್ತು ಕಲಿಕೆಗಾಗಿ ಹಿಂದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ತಿಳಿಸ್ತಾ ಇದ್ದೀವಿ ಸ್ನೇಹಿತರೆ.